ಪೂಜೆಗೆ ಬಂದ್ರ ಬ್ರೋ?
ಹ್ಞೂಣ, ಅದು ಸುಮ್ಮನೆ ಸಿಂಪಲ್ ಮಾಡ್ಸೋಣ ಅಂತ ಬಂದೆ.
ಹೌದಾ? ಅದು ಗಾಡಿ ಹೌದಾ?
ಅದು ಇನ್ನೊಂದು ವಾರ ಬರುತ್ತಣ್ಣ. ದೀಪಾವಳಿಗೆ ಎರಡು ಗಾಡಿ ಒಟ್ಟಿಗೆ ಮಾಡ ಮಾಡೋಣ ಅಂತೇಳಿ. ಸರಿ ಸಿಗೋಣ. ಪಾಪ ನಮ್ಮ ಐನವ್ರು ಬಂದಾಗೆಲ್ಲ ಪೂಜೆ ಚೆನ್ನಾಗಿ ಮಾಡ್ಕೊಡ್ತಾರೆ ಅಣ್ಣ. ಇವತ್ತು ಫುಲ್ಲು ಬ್ಯುಸಿ ಆಗ್ಬಿಟ್ಟವ್ರೆ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಷಯ ಅಂತಂದರೆ, ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಈ ಸತಿ ಗಾಡಿ ಪೂಜೆ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಇನ್ನೊಂದು ಗಾಡಿ ಬಂದಮೇಲೆ ದೀಪಾವಳಿಗೆ ಮಾಡೋಣ ಅಂತೇಳಿ ಇವಾಗ ಸಿಂಪಲಾಗಿ ಶಿವಗಂಗೆ ಹೋಗಿ ಗಾಡಿ ಪೂಜೆ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀವಿ, ನಾನು ಮತ್ತು ನನ್ನ ಫ್ರೆಂಡ್ಸು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಕಾಶ್ಮೀರ್ ವೀಡಿಯೋಸನ್ನ ಎಡಿಟ್ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೆ, ಅದರಿಂದ ವೀಡಿಯೋಸ್ ಎಡಿಟ್ ಮಾಡೋಕ್ಕಾಗಿಲ್ಲ. ಇನ್ನು ಸ್ವಲ್ಪ ದಿವಸದಿಂದ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ. ನನ್ನ ಫ್ರೆಂಡ್ಗೆ ಫೋಟೋ ತೆಗಿ ಅಂತ ಕೊಟ್ಟರೆ ವೀಡಿಯೋ ಮಾಡ್ತಾವ್ನಿ.
ಫೈನಲಿ ಶಿವಗಂಗೆಗೆ ಬಂದು ರೋಡ್ ಮಾತ್ರ ಸಿಕ್ಕಾಪಟ್ಟೆ ಅಧ್ವಾನ. ಬರೋಷ್ಟೊತ್ತಿಗೆ ಲೇಟ್ ಆಗೋಯ್ತು. ನಾ ಎಷ್ಟು ಜನ ಇರ್ತಾರೆ ಏನು ಅಂತ ಗೊತ್ತಿಲ್ಲ, ನೋಡಬೇಕು. ಜನ ಜಾಸ್ತಿ ಇದ್ದರೆ ಲೇಟ್ ಆದೈತಿ ಪೂಜೆ ಮಾಡಿಸೋದು, ಇಲ್ಲಾಂದರೆ ಬೇಗ ಪೂಜೆ ಮಾಡಿಸ್ಕೊಂಡು ಬೇಗ ಹೋಗ್ಬೋದು. ಪಾಪ ನಮ್ಮ ಇವ್ರು ಹೋಟ್ಲ್ ಓಪನ್ ಮಾಡೋಕೆ ಸುಮನ್ ಅವರು ಇವತ್ತು ಓಪನ್ ಐತಾ? ರಜಾನ ಇವತ್ತು. ನಮ್ಮ ಶಶಾಂಕ ಅವರು ವಿಡಿಯೋ ಇಪ್ಪತ್ನಾಲ್ಕು ಗಂಟೆ ರೆಸ್ಟ್ ಅವ್ರದ್ದು. ಏನು ಮಾಡ್ತೀರಾ? ಹೆಂಗ ಕೆಲ್ಸಗಾರರು ಮಡಿಕೊಳೋರು ಇವಾಗ ಒಂದು ಹತ್ತು ಜನ ಕೆಲ್ಸಗಾರರು ಮಡಿಕೊಳೋರೆ, ಏನು ಮಾಡ್ತೀಯಾ ಶಶಾಂಕ?
ಯೋಗ ಯೋಗ ಕಣ್ರಿ.
ಪೂ ಹಂಗೆ ಇದು ಪೂಜೆ ಮಾಡ್ದ ನಮ್ಮ ಸಬ್ಸ್ಕ್ರೈಬರು ನೋಡಿ.
ಓ ಆಯ್ತಪ್ಪ.
ಹೆಂಗೋ ಜನ ಗಾಡಿಗಳು ನಿಲ್ಸವ್ರೆ, ಎಲ್ಲಿ ನಿಲ್ಸೋದು? ಹಿಂದೆ ನಿಲ್ಸ್ಬೇಕು. ಯಾಕಾರು ಪೂಜೆ ಆಗಲೇ ಬೇಕಾ?
ಟಿಟಿಯಿಂದ ಯಾಕೋ ಟಿಟಿ
ಅವ್ರಾದ್ಮೇಲೆ ನಾವು ಹಾಕೋಣ ಅಲ್ವಾ?
ಹ್ಮ್ ನಿಂಬೆಹಣ್ಣೆಲ್ಲ ತಂದಿದ್ಯಾ?
ಓ ಪಿಂಟು ಪಿನ್ ತಂದೀನಿ.
ಯಾರ ನೋಡಿ, ಯಾರ ನೋಡಿ ಒಂದು.
ಇಲ್ಲಿ ಬಂದು ಪಾಪ ಜನ ಜಾಸ್ತಿನೇ ಅವ್ರೆ, ಏನು ಮಾಡೋಕ್ಕಾಗಲ್ಲ. ಐನೂರು ಅಂತೂ ಫ್ರೀ ಆಗವ್ರೆ, ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು.
ಈ ಐನೂರು ಮಾತ್ರ ನಾನು ಬಂದಾಗೆಲ್ಲ ಕ್ಲೀನಾಗಿ ಚೆನ್ನಾಗಿ ಮಾತಾಡಿಸ್ತಾರೆ, ಮತ್ತು ಗಾಡಿ ಪೂಜೆನೂ ಅಷ್ಟೇ ಚೆನ್ನಾಗಿ ಮಾಡ್ಕೊಡ್ತಾರೆ. ಈಗ ನೋಡಿ, ನನ್ನ ಗಾಡಿ ಎಲ್ಲ ನಿಲ್ಸಿ ಬಂದಿದ್ದೀನಿ.
ಪಾಪ ನಮ್ಮ ಐನೂರು ಬಂದಾಗೆಲ್ಲ ಪೂಜೆ ಚೆನ್ನಾಗಿ ಮಾಡ್ಕೊಡ್ತಾರೆ ಅಣ್ಣ. ಇವತ್ತು ಫುಲ್ಲು ಬ್ಯುಸಿ ಆಗ್ಬಿಟ್ಟವ್ರೆ, ಗಾಡಿಗಳು ಜಾಸ್ತಿ ಅಲ್ವಾ ಅಣ್ಣ?
ಫೈನಲಿ ಪೂಜೆ ಎಲ್ಲ ಮುಗೀತು. ಈಗ ಮುಂದೆ ಹೋಗಿ ಗಾಡಿ ತಿರುಗಿಸ್ಕೊಂಡ್ಬರ್ಬೇಕು, ಯಾಕಂದರೆ ಇಲ್ಲಿ ತಿರುಗಿಸ್ಕೊಳಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ.
ನಮ್ಮ ಶಶಾಂಕರು ಚೆನ್ನಾಗಿ ಕಟ್ಟಿದ್ದಾರೆ ಯಾರನ್ನ.
ನಂದೇ ನಿಂದು.
ಹಾಂ, ಹಂಗೆ ಅವ್ರು ಬಂದು ಸ್ವಲ್ಪ ಪೂಜೆ ಆಯಿತು. ನಮ್ಮ ಐನೂರು ಪಾಪ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ನೆಕ್ಸ್ಟು ಇನ್ನೊಂದು ದೀಪಾವಳಿಗೆ ತಿರ್ಗಾ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಎರಡು ಗಾಡಿನೂ ಮನೆ ತಗೋ ಸತಿ ಮಾಡಬೇಕು, ಇಲ್ಲೊಂದು ಸತಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು. ಬಿಡ ಮೀನ್ಸ್ ಓ ಟ್ರಿಪ್ ಎಲ್ಲ ಅಲ್ಲಿ ಇದ್ರ ಹತ್ರ ಇದು ಯೂ ಟರ್ನ್ ಮಾಡ್ತಾ ಇದೆ. ಈ ಟ್ರಿಪ್ಪು ಸಿಕ್ಕಾಪಟ್ಟೆ ಜಾಮು ಅಣ್ಣ.
ಪೂಜೆಗೆ ಬಂದ್ರ ಬ್ರೋ?
ಹ್ಞೂಣ, ಅದು ಸುಮ್ಮನೆ ಸಿಂಪಲ್ ಮಾಡ್ಸೋಣ ಅಂತ ಬಂದೆ.
ಹೌದಾ? ಅದು ಗಾಡಿ ಹೌದಾ?
ಅದು ಇನ್ನೊಂದು ವಾರ ಬರುತ್ತಣ್ಣ. ದೀಪಾವಳಿಗೆ ಎರಡು ಗಾಡಿ ಒಟ್ಟಿಗೆ ಮಾಡ ಮಾಡೋಣ ಅಂತೇಳಿ. ಸರಿ ಸಿಗೋಣ.
ಫ್ರೆಂಡ್ಸ್ ಎಲ್ಲ ಬರೀ ನಂದು ಗಾಡಿ ಪೂಜೆ ಮಾಡ್ಸೋದು ಕೇಳೋರು ಆಗ್ಬಿಟ್ಟವ್ರೆ, ಏನು ಮಾಡೋಣ. ಇಲ್ಲೊಬ್ರು ಸಬ್ಸ್ಕ್ರೈಬರ್ ಅವ್ರ ಎಲ್ಲ ಸಿಕ್ಕೋರೆ ಆಗ್ಬಿಟ್ಟವ್ರೆ, ಏನು ಮಾಡೋಕ್ಕಾಗಲ್ಲ. ನಮಗೂ ಬೇಜಾರೇ, ಯಾಕಂದರೆ ಅದು ಹೇಳ್ಕೊಳಕ್ಕಾಗಲ್ಲ. ಎಲ್ಲ ಪೂಜೆ ಮಾಡ್ತಿರ್ತಾರೆ, ನಾವು ಸುಮ್ಮನೆ ನೋಡ್ತಾ ಇರ್ತೀವಿ, ಏನು ಮಾಡೋಕ್ಕಾಗಲ್ಲ. ಎಲ್ಲ ನಮ್ಮ ಹಣೆ ಬರ, ಟೈಮ್ ಸರಿ ಇಲ್ಲ ಅಷ್ಟೇನೆ. ಅಂದ್ರೆ ಸಿಕ್ಕಾಪಟ್ಟೆ ಇವತ್ತು ಹಬ್ಬ ಅಂತೇಳಿ ಫುಲ್ ಜನಗಳು. ಮಾಮೂಲಿ ಟೈಮಲ್ಲಿ ಇಷ್ಟೊಂದು ಜನ ಏನಿರಲ್ಲ ನೋಡಿ, ಫುಲ್ಲು ರಶ್ಶು, ಶಾಲೆ ಫುಲ್ಲು ಜನಗಳು ಖಾಲಿ ನೋಡಿ. ಇನ್ನೇನು ಅಲ್ಲೇ ಸಂಜೆ ಆಯ್ತಾ ಬಂತು, ಎಲ್ಲ ಖಾಲಿ ಆದ್ರು. ತಳಕಳವು ಮರಿ.
ಫ್ರೆಂಡ್ಸ್, ಇವಾಗ ಫೈನಲಿ ಮನೆಗೆ ಬಂದೆ. ಪೂಜೆ ಮಾತ್ರ ಕ್ಲೀನಾಗಿ ಆಯಿತು. ನಮ್ಮ ಫ್ರೆಂಡ್ಸ್ನೆಲ್ಲ ಬಿಟ್ಬಿಟ್ಟು ನಾನು ಮನೆಗೆ ಬಂದೆ. ಇನ್ನು ಕಾಶ್ಮೀರ್ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ನೋಡಿ. ಏನೇ ಇದ್ದರೂ ಕಮೆಂಟ್ ಮಾಡಿ.